ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗಲ್ಲಿ ಏನಂತ ನೋಡ್ಕೊಂಬರ್ಬರ್ರಿ. ಇವತ್ತು ತೊಗರಿಕಾಯಿ ಬಿಡಿಸ್ತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ಎಲ್ಲನೂ ಒಣಗಿರೋ ತೊಗರಿಕಾಯಿ ಬಿಡಿಸ್ತಾ ಇದ್ದೀವಿ ರೀ. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ ಅಂತ ಮಾಡ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನಾನು ಎಲ್ಲ ಏನೇನು ಕೆಲಸ ಮಾಡಿಸ್ತೀವಿ ಎಲ್ಲನೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನೋಡಿರಿ ಇವಾಗ ತೊಗರಿ ಗಿಡ ನೋಡಿರಿ ಎಷ್ಟೊಂದು ಒಣಗ್ಯದ್ರಿ. ಇವೆಲ್ಲನೂ ನಾವು ಕೈಲಿಂದನೇ ಕಡಿತಾ ಇದ್ದೇವೆ ನೋಡಿರಿ ಸ್ನೇಹಿತರೆ, ನೋಡ್ಬೋದು. ಅದಕ್ಕೆ ನೋಡಿರಿ ಎಷ್ಟೊಂದು ಸೀದಾಯ್ತು ರೀ. ಒಳಗೆಲ್ಲ ಕೊಕ್ಕು ಕೊಕ್ಕು ತುಂಬ ಹೋಗೋದ್ರಿ. ಆದ್ರೂ ಅದರಲ್ಲಿ ಅನಕರಿ ಕಡಿತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ಸದಿಯೋದು ಕಳೆ ತೆಗ್ದಂಗೆ ಕಾಣಲ್ಲ ರೀ, ಅದಕ್ಕೆ ಹಂಗೆ ಐತ್ರಿ. ನಾವು ಬೇರೆ ಊರಲ್ಲಿ ಇದ್ದೀವಿ ರೀ ಸ್ನೇಹಿತರೆ, ನಮ್ಮ ಊರಲ್ಲಿ ಇಲ್ಲರಿ. ನಾವು ಬೇರೆ ಊರಿಗೆ ಬಂದು ಕೆಲಸ ಮಾಡ್ತಾಯಿದ್ದೇವೆ ರೀ ಹೊಟ್ಟೆ ಪಾಡಿಗಾಗಿ. ಅದಕ್ಕೆ ಇಲ್ಲಿ ನಮ್ಮ ಊರಾಗ ಇರಲಿಲ್ಲ ರೀ ನಾವು. ಅದಕ್ಕೆ ಅಲ್ಲಿ ಜರ ಸಾಲ ಆಗ್ಬಿಟ್ಟಿತ್ತು ರೀ. ಅದಕ್ಕೆ ಅಲ್ಲಿ ಕೂಲಿನೂ ಒಂದಿನ ಹತ್ತಿತ್ತು, ಒಂದಿನ ಹತ್ತಿರಲಿಲ್ಲ ರೀ ನಮ್ಮೂರಲ್ಲಿ. ಅದಕ್ಕೆ ಈ ಕಡೆ ದಿನಾಲು ಕೂಲಿ ಇರ್ತದೆ ನೋಡಿರಿ ಸ್ನೇಹಿತರೆ. ಈ ಕಡೆ ಚೆನ್ನಾಗೈತೆ ರೀ ಕೂಲಿ ಅಂತೂ. ಒಬ್ಬರಿಗೆ ಒಂದು ಆಳಿಗೆ 400 ರೂಪಾಯಿ ಅಂತಾರೆ ಕೂಲಿ ಆಳು. ಅದಕ್ಕೆ ನಾವು ಅದಕ್ಕೆ ಈ ಕಡೆ ಬಂದೇವು ರೀ ಸ್ನೇಹಿತರೆ. ಆದರೂ ನಾವು ಅನ್ಕರೆ ನಾವು ಗಂಡ ಹೆಂಡತಿ ದುಡ್ಲತ್ತೀವಿ ರೀ, ಒಂದೇ ಇದರಲ್ಲೇ ದುಡ್ಲತ್ತೀವಿ ರೀ ಸ್ನೇಹಿತರೆ. ನಮಗೂ 500 ರೂಪಾಯಿದಲ್ಲೇ ಇಬ್ಬರು ಗಂಡ ಹೆಂಡತಿ ದುಡ್ಲತ್ತೀವಿ ರೀ ಸ್ನೇಹಿತರೆ. ಅವರು ಅಕ್ಕಿ ಆಯಿತು ಬ್ಯಾಳೆ ಕೊಡ್ತೀವಿ, ಸಾರಿ ರೀ, ಅಕ್ಕಿ ಜೋಳ ಇಷ್ಟೇ ಕೊಡ್ತಾರೆ ರೀ. 1500 15 ಇದು 500 ರೂಪಾಯಿ ದಿನ ಪಗಾರ ಕೊಡ್ತಾರೆ ನೋಡಿರಿ. ಇಬ್ಬರು ನೋಡೋಣ ತಲಾಗ ಅಡಿಸಿ ಅಡಿಸಿನೇ ಬೀಳ್ತದೆ ರೀ ಸ್ನೇಹಿತರೆ. ಆದ್ರೆ ಅಕ್ಕಿ ಎಷ್ಟು ಜೋಳ ಕೊಟ್ರಲ್ಲ ರೀ, ಆಯ್ತು ಸಂಜೆ ಮುಂಜಾನೆ ಸಾಲು ಕೊಡ್ತಾರೆ ರೀ. ಅದಕ್ಕೆ ಹಾಗಾಗಿ ಸ್ವಲ್ಪ ಪಗಾರ ಕಮ್ಮಿ ಐತೆ ರೀ ಸ್ನೇಹಿತರೆ. ಅದಕ್ಕೆ ನಾವು ಈಗ ಎಲ್ಲಿ ಹೋಗೋಣ ಅಂತ ಹೇಳ್ಕೇಸಿಂದು ಉಳಿದಿದ್ದೀವಿ ನೋಡಿರಿ. ಅದಕ್ಕೆ ಪ್ಲೀಸ್ ಸ್ನೇಹಿತರೆ, ನಮಗೂ ಸಪೋರ್ಟ್ ಮಾಡಿರಿ. ನಿಮ್ಮ ಕಡೆ ಕೂಲಿ ಹೆಂಗದ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಅದಕ್ಕೆ ನಮ್ಮಮ್ಮ ಬೈತಿದ್ರಿ ಸ್ನೇಹಿತರೆ, ಎಷ್ಟು ಕಮ್ಮಿಗೆ ನಿಂತಿರಲ್ಲ ದುಡಿಯೋಕೆ, 500 ರೂಪಾಯಿನದಾರ ಒಬ್ಬರೇ ತೊಗೊತಾರ, ಇಬ್ಬರು ದುಡಿತಾ ಇದ್ರ ಅಂತ ಅನ್ಲತ್ತೀರಿ ನಮ್ಮಮ್ಮವರು. ಏನು ಮಾಡ್ಬೇಕು ರೀ ಇವಾಗ ಬಂದೀವಿ, ಬಿಡೋಕ್ಕಾಗಲ್ಲಲ್ರಿ ಸ್ನೇಹಿತರೆ. ಇದ್ದಷ್ಟೇ ಹೊಟ್ಟೆ ತುಂಬಿಸ್ಕೋಬೇಕಲ್ರಿ, ಅದಕ್ಕೆ ಬಿಡ್ಲಕ್ಕಾಗಲಿಲ್ಲ, ಹಂಗೆ ಉಳ್ದೇವ್ರಿ. ಅದಕ್ಕೆ ನೋಡಿರಿ ಇವಾಗ ಹುಲ್ಲುಲಿ ಎಲ್ಲ ಒಣಗೋಗ್ಯದ ನೋಡಿರಿ ಸ್ನೇಹಿತರೆ, ನೋಡ್ಬೋದು. ಎಷ್ಟೊಂದು ಏನೋ ಹುಲ್ಲುಲಿ ಎಲ್ಲ ಇದು ಅಷ್ಟು ಕೊಯ್ದುಬಿಟ್ಟು ಮತ್ತು ರಾಶಿ ಮಾಡ್ಬೇಕು ರೀ ಸ್ನೇಹಿತರೆ. ಇನ್ನೂ ಅದು ಅಷ್ಟು ಜಾಸ್ತಿ ಈ ಕಡೆ ಒಂದು ಸ್ವಲ್ಪ ಹಸಿ ಐತಿ ನೋಡಿರಿ. ಇದಿಷ್ಟು ಒಣಗ್ಯದ್ರಿ, ಈ ಕಡೆ ಸ್ವಲ್ಪ ಹಸಿ ಅದ ನೋಡ್ಬೋದು ರೀ. ನೋಡಿರಿ ಇದು ಎಷ್ಟೊಂದು ಹಸಿ ಐತೆ ನೋಡಿರಿ ಹುಲ್ಲುಲಿ. ಅದಕ್ಕೆ ನಾವು ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀವಿ ರೀ ಸ್ನೇಹಿತರೆ. ಅದಕ್ಕೆ ನಮಗೆ ಬೀಳೋದೇ ಪಗಾರ 500 ರೂಪಾಯಿನೇ ನೋಡಿರಿ ಸ್ನೇಹಿತರೆ. 500 ರೂಪಾಯಿದಲ್ಲೇ ಇಬ್ಬರು ಗಂಡ ಹೆಂಡತಿ ದುಡಿತೇವೆ ನೋಡಿರಿ. ಎಷ್ಟು ಕಮ್ಮಿ ರೇಟ್ ಐತೆ ನೋಡಿರಿ. ಅದಕ್ಕೆ ಏನು ಮಾಡೋದ್ರಿ ಸ್ನೇಹಿತರೆ, ಈಗ ಎಲ್ಲಿ ಮಕ್ಕಳು ಅವಲ್ರಿ, ಹಾಗಾಗಿ ಯಾರೂ ಕೆಲ್ಸಕ್ಕೆ ತೊಗೊಳೋದಿಲ್ಲ ಅಂತೇಳಿ ಕೇಸಿಂದು ಅದಕ್ಕೆ ಕಮ್ಮಿ ರೇಟಿಗೆ ನಿಂತೇವೆ ನೋಡಿರಿ ಸ್ನೇಹಿತರೆ. ಮಕ್ಳಿಗೆ ಹಿಂದೆ ತೊಗೊಂಡು ಹೋಗ್ತೀವಲ್ರಿ, ಹಾಗಾಗಿ ಯಾರೂ ಕೂಡ ಕೆಲ್ಸಕ್ಕೂ ಕರ್ಕೊಳ್ರಿ ಸ್ನೇಹಿತರೆ. ಹಾಗಾಗಿ ಕಮ್ಮಿ ರೇಟಲ್ಲೇ ಆದ್ರೆ ಆಯ್ತು ಅಂತೇಳಿ ಮಕ್ಳಿಗೆ ಕಾಯ್ಕೊಂಡು ಇಬ್ಬರು ಕೆಲಸ ಮಾಡ್ತಾಯಿದ್ದೀವಿ ನೋಡಿರಿ 500 ರೂಪಾಯಿದಲ್ಲಿ. ಅದಕ್ಕೆ ನೋಡಿರಿ ಸ್ನೇಹಿತರೆ, ನಾವೆಲ್ಲ ಬಡವರ ವೀಡಿಯೋಸ್ ನೋಡಿರಿ, ಎಷ್ಟು ಕಷ್ಟಪಟ್ಟು 500 ರೂಪಾಯಿದಲ್ಲಿ ಮುಂಜಾನೆ ಬಂದು 10 ಗಂಟೆಗೆ ಬಂದು ಸಂಜೆ 6 ಗಂಟೆಗೆ ಹೋಗ್ಬೇಕು ನೋಡಿರಿ. ಎಷ್ಟೊಂದು ಕಷ್ಟ ಐತ್ರಿ. ಮಕ್ಕಳು ಅಷ್ಟೊತ್ತನ ನನ್ನ ಹಿಂದೆ ಇರ್ತಾರೆ ರೀ ಬಿಸಿಲಲ್ಲಿ. ಅದಕ್ಕೆ ಅವ್ರಿಗೆ ತೊಗೊಂಡೆ ಕೆಲಸ ಮಾಡ್ತಾಯಿದ್ದೀನಿ ರೀ. ಮನ್ಯಾಗ ಕುಂತರು ಒಬ್ಬರದೇ ಹೊಟ್ಟೆ ತುಂಬಲ್ಲಲ್ರಿ ಸ್ನೇಹಿತರೆ. ಹಾಗಾಗಿ ಅದಕ್ಕೆ ಇಬ್ಬರು ಕೂಡ ಕೆಲಸ ಮಾಡ್ತಾಯಿದ್ದೇವೆ ನೋಡಿರಿ ಸ್ನೇಹಿತರೆ. ನೋಡಿರಿ ಮಕ್ಕಳೆಲ್ಲ ಹಿಂದೆನೇ ಓಡಿ ಆಡ್ತಾಯಿದ್ದಾರೆ ನೋಡಿರಿ ಸ್ನೇಹಿತರೆ, ನೋಡ್ಬೋದು. ನಮಗಂತೂ ಸುಳ್ಳು ಆಡೋಕ್ಕಾಗಲ್ಲ ರೀ ಸ್ನೇಹಿತರೆ.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳಿಕೊಳ್ತೇನೆ ಸ್ನೇಹಿತರೆ.
ನಾ ಕಲಾಸ್ ಮಾಡ್ಕೋತೀನಿ ತೆಲೋಡಿ.
ಈ ಬಡ ಸ್ನೇಹಿತೆಯನ್ನು 500ಕ್ಕೆ ಸಬ್ಸ್ಕ್ರೈಬರ್ ಮಾಡಿದೆ, ಇನ್ನು 500ಕ್ಕೆ ಸಬ್ಸ್ಕ್ರೈಬರ್ ಮಾಡಿರಿ ಅಂತ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನನಗೂ ಅಷ್ಟೊಂದು ಅಲ್ಲಕ್ಕೆ ಬರಲ್ಲ ರೀ, ನನಗೂ ಮಾತು ಹೊಳಂಗಿಲ್ಲ ರೀ ಸ್ನೇಹಿತರೆ. ಬಂದಷ್ಟೇ ಮಾತಾಡ್ತಾ ಇದ್ದೇನೆ ಸ್ನೇಹಿತರೆ. ನಾನು ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಂತ ಕೇಳ್ಕೊಳ್ತೇನೆ ಸ್ನೇಹಿತರೆ.
ಮತ್ ನಿಮ್ಮಲ್ಲಿ ಆ ಫುಲ್ ಯಾಕೆ ಬಂದಿಲ್ಲ ನಿಮ್ಮಲ್ಲಿಗ?
ಎಲ್ಲರೂ ಕೂಡ ವೀಡಿಯೋಸ್ ನೋಡಿಬಿಟ್ಟು ಎಲ್ಲರೂ ಧೈರ್ಯ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಫುಲ್ ಬಂದವ ನಾವು ಬಂದೇವಲ್ಲ.
ನಿಮ್ಮ ಧೈರ್ಯಕ್ಕೆ ನಾನು ಎಂದಿಗೂ ಚಿರಋಣಿಯಾಗಿರುತ್ತೇನೆ ಸ್ನೇಹಿತರೆ.
ಈ
ನಿಮ್ಮೆಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್ ನಿಮಗೆಲ್ಲರಿಗೂ.
ಮಕ್ಕಳಿದ್ದು ಇಲ್ಲಿ ತಗೋ, ಇಲ್ಲಿ ತಗೋ ಇದ್ದು. ಅನ್ನು ಅವನು ಇಲ್ಲಿ ತಗೋ ಇದ್ದು ನೀನು
ಅದಕ್ಕೆ ಬಡ ಸ್ನೇಹಿತೆಯನ್ನು ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಮಾಡ್ತಾಯಿರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇದ್ದರೆ ಕೂಡ ನನಗೂ ಧೈರ್ಯ ಆಗೋದು, ನಾನು ಕೂಡ ಮುಂದೆ ಬರೋದು ಸ್ನೇಹಿತರೆ.
ಇಲ್ಲಿ ತಗೋ ಇದ್ದು ನೀನು ಇಲ್ಲಿ ತಗೋ ಇದ್ದು ನೋಡು. ಇಲ್ಲಿ ತಗೋ ಇದ್ದು ಹೋದೆ ಇಲ್ಲಿ ತಗೋ ಇದ್ದು ಇದು.
ಅದಕ್ಕೆ ನೋಡಿರಿ ಪಗಾರ ಎಷ್ಟು ಕಮ್ಮಿ ಐತೆ, ಮಕ್ಕಳು ಅದಾವ ಅಂತೇಳಿ ಕೇಸಿಂದು ಮಕ್ಳು ಅರಲ್ರಿ, ಹಾಗಾಗಿ ಯಾರೂ ಕೆಲ್ಸಕ್ಕೆ ಕರ್ಕೋದಿಲ್ಲ ಅಂತೇಳಿ ಕಮ್ಮಿ ರೇಟಲ್ಲೇ ದುಡಿತಾ ಇದ್ದೇವೆ ನೋಡಿರಿ ಸ್ನೇಹಿತರೆ.
ಅಯ್ಯೋ, ವಾಸು ಕುಡಿ ಹೋಗ್ತೀನಿ.
500 ರೂಪಾಯಿದಲ್ಲೇ ಇಬ್ಬರು ದುಡಿಯೋದಾ ಅಂತಾರೆ ರೀ.
ಇಲ್ಲ,
ಮತ್ತೇನು ಮಾಡೋದು ರೀ, ಮಕ್ಕಳು ಅದಾರಲ್ರಿ, ಅದಕ್ಕೆ ಹಾಗಾಗಿ ಕಮ್ಮಿ ರೇಟಿಯಲ್ಲೇ ಕೆಲಸ ಮಾಡ್ತಾಯಿದ್ದೀವಿ ರೀ ಸ್ನೇಹಿತರೆ.
ಫಸ್ಟ್ ಕೊಡ್ಬೇಡವ,
ನೋಡಿರಿ ನಮ್ಮ ಕಷ್ಟ, 500 ರೂಪಾಯಿದಲ್ಲಿನೇ ಇಬ್ಬರು ಕೆಲಸ ಮಾಡೋದು ರೀ.
ನಿಮ್ಗೆ ಕೊಡಲ್ಲ ಆಮೇಲೆ ನೋಡಿ.
ಜೋಳ ಅಷ್ಟು ಕೊಡ್ತಾರೆ, ಅಕ್ಕಿ ಒಂದಿಷ್ಟು ಕೊಡ್ತಾರೆ, ಇಷ್ಟೇ ನೋಡಿರಿ ಸ್ನೇಹಿತರೆ. ಮತ್ತು ಸಂಜೆ ಮುಂಜಾನೆ ಒಂದಿಷ್ಟು ಹಾಲು ಕೊಡ್ತಾರೆ ರೀ ಮಕ್ಳ ಸಲಕ, ಅದಿಷ್ಟೇ ನೋಡಿರಿ. ಅದಿಷ್ಟರಲ್ಲೇ ಇಷ್ಟೆಲ್ಲ ಮುಂಜಾನೆ 10 ಗಂಟೆಗೆ ಹೋಗಿ 6 ಗಂಟೆ ತನಕ ಕೆಲಸ ಮಾಡ್ಬೇಕು ನೋಡಿರಿ ಸ್ನೇಹಿತರೆ. ನಮ್ಮದು ಎಷ್ಟು ಕಷ್ಟ ಐತ್ರಿ ಹೊಟ್ಟೆ ಪಾಡಿಗಾಗಿ.
ಎಷ್ಟು ಮಾಡ್ತಾ ಇರ್ತಾಳೆ.
ಈಗ ಊರು ಬಿಟ್ಟು ಬಂದು ಹೊಟ್ಟೆ ಪಾಡಿಗಾಗಿ ಕೆಲಸ ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ನೀವು ಕೂಡ ನನ್ನ ಸಪೋರ್ಟ್ ಮಾಡಿದ್ರಂದ್ರೆ ನನಗೂ ಭಾಳ ಖುಷಿ ಆಗುತ್ತೆ ಸ್ನೇಹಿತರೆ. ನಾನು ಕೂಡ ಮುಂದೆ ಬರೋಕ್ಕಾಗುತ್ತೆ ಸ್ನೇಹಿತರೆ. ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದದಿಂದ ಈ ಬಡ ಸ್ನೇಹಿತೆಯನ್ನು ಬದುಕುತ್ತೇನೆ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ.
ಬಂದ್ ಮಾಡ್ಕ ಮಾಡ್ಕೊಳಕ್ ನೋಡ್ತೀನಿ ತೋತಾಳ ಏನ್ ಮಾಡ್ತಾಳ?
ಅದಕ್ಕೆ ಈ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರಿಗೂ ಶೇರ್ ಮಾಡಿರಿ ಸ್ನೇಹಿತರೆ.
ನಾನು
ಅದಕ್ಕೆ ಕಮೆಂಟ್ ಮಾಡಿರಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಒಂದೇ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಂತ ಅಂದಿದ್ರಲ್ರಿ, ಹಾಗಾಗಿ 2 ವರ್ಷದಲ್ಲಾದ್ರೂ ಕಂಪ್ಲೀಟ್ ಆಗ್ತದ ಅಂತ ಹೇಳ್ಕೇಸಿಂದು ಮೊನ್ನೆ ನಾನು ಇದ್ರಲ್ಲಿ ಬರೆದು ಇಟ್ಟಿದ್ರಿ ಸ್ನೇಹಿತರೆ. ಅದಕ್ಕೆ ಎಲ್ಲ ಸ್ನೇಹಿತರು ಹಾಗೇನಿಲ್ಲ, ನಡಿಬೋದು, ಹಾಗೆ ಇದೇ ಚಾನಲ್ ಮುಂದುವರ್ಸಿಬೋದು, ಯಾವಾಗಾದರೂ ನಡೀತದ ಅಂತ ಅಂದ್ರಲ್ರಿ ಸ್ನೇಹಿತರೆ. ಅದಕ್ಕೆ ನನಗೆ ಭಾಳ ಧೈರ್ಯ ಕೊಟ್ಟರು ಆ ಮೇಡಮ್ ಅವರಿಗಂತೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮಗೆಲ್ಲರಿಗೂ ಎಲ್ಲರೂ ಧೈರ್ಯ ಹೇಳ್ತಾ ಇದ್ದೀರಾ, ಪ್ರೋತ್ಸಾಹ ನೀಡ್ತಾ ಇದ್ದೀರಾ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ದೇವರು ಚೆನ್ನಾಗಿಟ್ಟಿರಲಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಬಡ ಸ್ನೇಹಿತೆಯನ್ನು ಸಪೋರ್ಟ್ ಮಾಡ್ತಾಯಿದ್ರಿ, ನಿಮಗೂ ದೇವರು 100 ವರ್ಷ ಚೆನ್ನಾಗಿಟ್ಟಿರಲಿ ಅಂತ ನಿಮ್ಮಲ್ಲಿ ದೇವರಲ್ಲಿ ಕೇಳ್ಕೊಳ್ಳುತ್ತೇನೆ ಸ್ನೇಹಿತರೆ. ನೋಡಿರಿ ಇವಾಗ ಅಷ್ಟೇ ಎಷ್ಟೊಂದು ತೊಗರಿ ಬಿಡಿಸ್ತಾ ಇದ್ದೀವಿ ಅಂತ ನೋಡ್ಬೋದು ನೀವು. ಮಕ್ಕಳು ಕೂಡ ಅಲ್ಲೇ ಕುಂತಾರ್ರಿ, ಅದಕ್ಕೆ ಅವ್ರಿಗೆ ಇನ್ನೂ ಉಣ್ಸಿಲ್ಲ ರೀ, ಹೋಗ್ಬೇಕ್ರಿ ಇವಾಗ ಉಳ್ಳಾಕ. ಊಟ ಮಾಡಿ ಬಂದುಬಿಟ್ಟು ಮತ್ತೆ ಕೆಲ್ಸಕ್ಕೆ ಬರ್ಬೇಕ್ರಿ ಸ್ನೇಹಿತರೆ. ಅದಕ್ಕೆ ನಮ್ಮ ಮಕ್ಳಿಗೂ ಹುಡ್ಕೋರು ಯಾರೂ ಇಲ್ಲಲ್ರಿ ಸ್ನೇಹಿತರೆ. ಊರಲ್ಲೂ ಯಾರೂ ಇರಲಿಲ್ಲ, ಇಲ್ಲೂ ಯಾರೂ ಇಲ್ಲ ಅಂತೇಳಿ ಹಿಂದೆ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಏನು ಮಾಡ್ತೀರಾ, ನನ್ನಂಥ ಕಷ್ಟ ಯಾರಿಗೂ ಕೂಡ ಬರಬಾರ್ದು ನೋಡಿರಿ ಸ್ನೇಹಿತರೆ. ಅದ್ರಾಗೆ ಬೇರೆ 3 ಮಕ್ಕಳು ಅದಾರ ರೀ, ಹಿಡ್ಕೊಂಬರಿದ್ರೆ ಎಲ್ಲ ನೋಡಿರಿ ಸ್ನೇಹಿತರೆ ದುಡಿಯೋಕ್ಕಾಗೋದು. ಅದಕ್ಕೆ ಅವ್ರಿಗೆ ಕರ್ಕೊಂಡು ಕೆಲಸ ಮಾಡೋದೇ ಭಾಳ ಕಷ್ಟ ಆಗ್ತದೆ ರೀ ಸ್ನೇಹಿತರೆ. ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹೊಲ್ದಲ್ಲಿ ಕೆಲಸ ಮಾಡಿಬಿಟ್ಟು ಬರೋದು ಭಾಳ ಕಷ್ಟ ಆಗ್ತದೆ ರೀ ಸ್ನೇಹಿತರೆ. ಯಾರಿಗೆ ಹೇಳೋದು ರೀ ಸ್ನೇಹಿತರೆ, ನಮ್ಮದು ಕಷ್ಟ ನಮ್ಗೆ ಕೂಡ ಇರ್ಬೇಕು ರೀ. ಅದಕ್ಕೆ ನನಗೆ ಯಾರೂ ಕೂಡ ಸ್ನೇಹಿತರು ಇರಲಿಲ್ಲ ರೀ ಸ್ನೇಹಿತರೆ. ನಿಮ್ಮಷ್ಟು ಧೈರ್ಯ ಹೇಳೋರು. ನಾನು ಯೂಟ್ಯೂಬರ್ಸ್ ಚಾಲು ಮಾಡಿದ ಮ್ಯಾಗೆ ನನಗೆ ನಿಮ್ಮಂಥ ಸ್ನೇಹಿತರು ಸಿಕ್ಕಿದ್ದು ನಂದು ಪುಣ್ಯ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಅದಕ್ಕೆ ಚಿರಋಣಿಯಾಗಿ ಇರುತ್ತೇನೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ನಿಂದ ನನಗೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಬಡ ಸ್ನೇಹಿತೆಯನ್ನು ಪ್ಲೀಸ್ ಯಾರು ಕೂಡ ಕೈ ಬಿಡಬೇಡಿ, ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಿಮಗೂ ಕೂಡ ನಾನು ಸಪೋರ್ಟ್ ಮಾಡುತ್ತೇನೆ ಸ್ನೇಹಿತರೆ, ನನ್ನ ಕೈಲಾದಷ್ಟು. ಅದಕ್ಕೆ ನಾನು ಸಂಜೆಗೆ ಮುಂಜಾನೆ ಜರ ಕೆಲಸನೇ ಇರ್ತದಲ್ಲ ರೀ ಸ್ನೇಹಿತರೆ. ಅದಕ್ಕೆ ಒಂದೊಂದು ದಿವಸ ಲೇಟ್ ಮಾಡಿ ವೀಡಿಯೋಸ್ ಹಾಕ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಒಂದೊಂದು ದಿವಸ ಹಾಕೋಕ್ಕೆ ಆಗಲ್ಲ ರೀ ಸ್ನೇಹಿತರೆ, ಏನು ಮಾಡ್ತೀರಿ? ಅದಕ್ಕೆ ಹಾಗಾಗಿ ಒಂದೊಂದು ಸರಿ ಅಳುನೇ ಬಂದು ಬಿಡ್ತದೆ ರೀ ಸ್ನೇಹಿತರೆ. ಮಕ್ಕಳಿಗೆಲ್ಲ ಒಳಗಡೆನೇ ಕರ್ಕೊಂಡು ಹೋಗ್ತಿದ್ನಲ್ಲ ರೀ, ಹಾವು ಮನ್ನ ಏನರ ಬಂದರೆ ಅಂತ ಭಯ ಅಂತೇಳಿ ಒಂದೊಂದು ಸರಿ ಇದು ಭಾಳ ಬೇಜಾರಾಗುತ್ತೆ ರೀ ಸ್ನೇಹಿತರೆ. ಎಷ್ಟೊಂದು ಕಾಯೋದಾಗ್ತದೆ ರೀ ಸ್ನೇಹಿತರೆ. ಮನೆ ಅಷ್ಟೇ ಗೊಬ್ಬರ ಹೊಡಿತಾ ಇದ್ದಲ್ಲ ರೀ, ಗೊಬ್ಬರಲ್ಲಿ ಹಾವು ಬಂದಿತ್ತು ರೀ ಸ್ನೇಹಿತರೆ. ಅದಕ್ಕೆ ಎಷ್ಟೊಂದು ನೋಡ್ತೀವಿ ರೀ ಸ್ನೇಹಿತರೆ. ಮಕ್ಳಿಗೆ ಕಾಯೋದಂತೂ ಭಾಳ ಕಷ್ಟ ಅದ. ಮತ್ತು ಹೊಲದಲ್ಲಿ ಕೆಲಸ ಮಾಡ್ಬೇಕಲ್ಲ ರೀ. ಅದಕ್ಕೆ ನೋಡಿರಿ, ಮಕ್ಕಳು ಅಷ್ಟು ಮಂದಿ ಹಿಂದಿಟ್ಕೊಂಡೆ ಕೆಲಸ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ನಿಮ್ಮೆಲ್ಲರೂ ಸಪೋರ್ಟ್ ಇರಲ್ಲ ಅಂತ ಹೇಳಿ ಕೇಳ್ಕೊಳ್ತೇನೆ ಸ್ನೇಹಿತರೆ. ಯಾರೆಲ್ಲರಿಗೆ ಸಪೋರ್ಟ್ ಮಾಡ್ತೀರ, ನಮ್ಮಂಥ ಬಡವರಿಗೆ ಸಹಾಯ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ದೇವರು ನಿಮಗೆ ಕೂಡ ಚೆನ್ನಾಗಿಟ್ಟಿರ್ತಾನೆ. ಅದಕ್ಕೆ ನೋಡಿರಿ ಸ್ನೇಹಿತರೆ, ನಮ್ಮಂಥ ಕಷ್ಟ ಯಾರಿಗೂ ಬರಬಾರ್ದು ರೀ ಸ್ನೇಹಿತರೆ. ಅದಕ್ಕೆ ನಾನು ಇನ್ನೂ ಸ್ಕೂಲಿಗೂ ಹಚ್ಚಲಿಲ್ಲ ರೀ ಸ್ನೇಹಿತರೆ ಮಕ್ಕಳಿಗೆ. ಅದಕ್ಕೆ ನೋಡಿರಿ, ಎಲ್ಲರೂ ಸಾಲಿ ಅದು ಕಲಿಸ್ತಾರಲ್ಲ ರೀ, ನಾನು ನಮ್ಮ ಮಕ್ಳಿಗೆ ಸಾಲಿನೇ ಕಲ್ಸಲಾಗಿನಲ್ಲ ರೀ. ಹಾಗಾಗಿ ನನಗೂ ಬೇಜಾರಾಯ್ತು ರೀ ಸ್ನೇಹಿತರೆ. ಸಾಲಿಗೆ ಹಚ್ಬೇಕು ರೀ, ಅದಕ್ಕೆ ಇನ್ನೂ ಹಚ್ಚಿಲ್ಲ ರೀ. ಅದಕ್ಕೆ ಎಲ್ಲರೂ ಸಾಲಿಗೆ ಹಚ್ಬೇಕು ರೀ ಸ್ನೇಹಿತರೆ, ಹಚ್ಬೇಕು ರೀ ನಿಮ್ಮ ಪುಣ್ಯಲಿಂದ. ಅದಕ್ಕೆ ಅಲ್ಲಿಂದ TC ತಂದು ಇಲ್ಲಿ ಹಚ್ಕೋತಾ ಇಲ್ಲ ರೀ. ಒಂದು ದಿವಸ ಊರಿಗೆ ಹೋಗಿ TC ತಂದು ಹಚ್ಬೇಕು ನೋಡಿರಿ ಸ್ನೇಹಿತರೆ. ಇನ್ನೊಂದು ತಿಂಗಳು ಬಿಟ್ಟು ಊರಿಗೆ ಹೋಗಿ ಗುಲ್ಬರ್ಗಕ್ಕೆ ಹೋಗಿ TC ತಂದುಬಿಟ್ಟು ಮಕ್ಕಳಿಗೆಲ್ಲ ಸ್ಕೂಲಿಗೆ ಹಚ್ತೀನಿ ರೀ ಸ್ನೇಹಿತರೆ. ನಮ್ಮ ಹಿಂದೆ ಹಿಂಗೆ ತಿರುಗಿದ್ರೆ ನಮ್ಮ ಹಂಗೆ ಆಗ್ತಾರೆ ರೀ ಸ್ನೇಹಿತರೆ. ಅದಕ್ಕೆ ಸ್ಕೂಲಿಗೆ ಹಚ್ಬೇಕು ರೀ ಸ್ನೇಹಿತರೆ. ಆದರೆ ಸ್ಕೂಲೇ ದೂರ ಅದ ರೀ ಸ್ನೇಹಿತರೆ, ಹಚ್ಚೋಕ್ಕೆ ಭಯ ರೀ ಸ್ನೇಹಿತರೆ. ನಾವು ಹೊಲದಲ್ಲಿ, ನಮ್ಮ ಮಕ್ಕಳು ಶಾಲಿಯಲ್ಲಿ ಅಂದಂಗೆ ಆಗ್ತದೆ ರೀ. ನೋಡಿರಿ, ನಮ್ಮಂಥ ಕಷ್ಟ ಯಾರಿಗೂ ಬರಬಾರ್ದು ಅಂತ ಅನ್ಕೋತೀವಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಅಲ್ಲೆಲ್ಲ ಹಾಗೆ ಆಡ್ತಾ ಇದ್ದಾರೆ, ನಿಂತಾರೆ ನನ್ನ ಹಿಂದೆನೇ. ಅದಕ್ಕೆ ಅವರೇ ವೀಡಿಯೋಸ್ ಎಲ್ಲ ಮಾಡ್ತಾರೆ ರೀ ಸ್ನೇಹಿತರೆ, ಭಾಳ ಹೆಲ್ಪ್ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ.